ಏನು?
ಅಣ್ಣ, ನಿಮ್ಮ ಮುಖದಾಗ ಭಾಳ ತೊಂದರೆಗಳು ಕಾಣಕತ್ತಾವ ನನಗ.
ಹೌದಾ?
ಹೌದು, ಅದಕ್ಕೆಲ್ಲ ಒಂದ್ ಪರಿಹಾರ ಹೇಳ್ತೀನಿ ಬರ್ರಿ. ನಾ ಬರ್ರಿ ನೀವು ಒಂದ್ ಪರಿಹಾರ ಇಲ್ಲ ಬರ್ರಿ, ಒಂದ್ ಪರಿಹಾರ ಹೇಳ್ತೀನಿ ಬರ್ರಿ.
ಎಲ್ಲಿ
ನಾನು ತೊಂದರೆಗಳು ಭಾಳ ಬರ್ರಿ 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 ಕುಂದ್ರಿ
ಹೆಂಗ್ ಹೇಳ ಉಮರ, ಏನ್ ನೋಡಿ ಹೇಳವ್ ನೀ?
ಕುಂದ್ರಿ ಹೇಳ್ತೀನಿ. ಬಾ ಗಿಣಿ ಬಾ, ಬಂದು ಇದೊಂದ ಚೀಟಿ ತೆಗೆದು ಕೊಡವಾ, ಇವರ ಭವಿಷ್ಯ ಏನಂತ ನಾ ಹೇಳ್ತೀನಿ. ಬಾ ಗಿಣಿ ಬಾ, ಬಾ ಗಿಣಿ ಬಾ. ಯಾಕೆ
ಕಿವಿ ಭಾರಿ ಐತಿ ನೋಡ್ರಿ ನಿಮ್ದು.
ಭಾಳ ದಿನ ಐತ್ರಿ, ಸಾಕ್ಬೇಕು ಅದಕ್ಕೂ ಸಾಕು ಸಾಕು ಸಾಕಾಗ್ಯದ. ಸಮಸ್ಯೆ ಭಾಳ ಅದಾವ.
ಹೌದು
ನಾ ಹೇಳದ್ ನಿನಗೆ ಕರೆ ಅನ್ಸಂದ್ರ ಕರೆ ಅನ್ನು, ಸುಳ್ಳು ಅಂದ್ರೆ ಸುಳ್ಳು ಅನ್ನು.
ಹೌದು,
ನಿನ್ ಜಾತಕ ನೋಡ್ದೆ, ನಿನ್ನ ಹೆಸರ ಕದಿನ ಚಾವಲಕ್ಕ ನೋಡು. ಹ್ಮ್, ಕರೆ ಇದ್ರೆ ಕರೆ ಅನ್ನು, ಸುಳ್ಳು ಇದ್ರೆ ಸುಳ್ಳನ್ನು.
ಹಾಂ,
ನಿನ್ನ ಹೆಸರು ಕೃಷ್ಣ, ಹೌದಾ ಸುಳ್ಳು?
ಹೌದು ಹೌದ್ರಿ,
ನನಗೆಲ್ಲ ಗೊತ್ತದ. ಮನ್ಯಾಗ ಕುಂತು ತಿತ್ತೀನಂದ್ರ ಮನಿ ಮಂದಿ ಕಿರಿಕಿರಿ, ಹೊರಗ್ ದುಡ್ಡು ತಿತ್ತೀನಂದ್ರ ಹೊರಗ್ ಊರ ಕಿರಿಕಿರಿ. ಕರೆ ಸುಳ್ಳ?
ಕರೆ ಕರೆ.
ನೀ ಎಲ್ಲಾರು ನಂಬ್ತಿ, ನಿನ್ ಯಾರು ನಂಬಂಗಿಲ್ಲ.
ಹೌದು
ಮನಸ್ಸಿನಾಗ ಮಾತು ನಿಂದ್ರಂಗಿಲ್ಲ, ಪರ್ಸ್ನ್ಯಾಗ ರೊಕ್ಕ ನಿಂದ್ರಂಗಿಲ್ಲ.
ಹೌದ್ರಿ, ರೊಕ್ಕನೂ ನಿಂದ್ರಲ್ಲ ಇವ್ರಿ.
ನನಗೆಲ್ಲ ಗೊತ್ತ. ನೀ ದೋಸ್ತೊಳಗ ನಂಬಿ ಭಾಳ ಮಂದಿ ರೊಕ್ಕ ಕೊಟ್ಟಿ, ನಿನಗೆ ಯಾರು ರೊಕ್ಕ ಕೊಟ್ಟಿಲ್ಲ. ಕರೆ ಇದ್ರೆ ಕರೇನು, ಸುಳ್ಳು ಇದ್ರೆ ಸುಳ್ಳು.
ಕರೆ ಕರೆ ರೀ.
ನನಗೆ ಗೊತ್ತು. ನಿಮ್ಮ ಮನೆ ದೇವ್ರು ಎಲ್ಲ ಹೌದೋ ಇಲ್ಲೋ.
ಹೌದು ಹೌದ್ರಿ, ಎಲ್ಲ ಮೈರಿ.
ಈ ಸಲ ಜಾತ್ರೆಗೆ ಯಾಕೆ ಹೋಗಿಲ್ಲ ನೀವು? ಎಲ್ಲ ಅಂತ ಕನಸಿನಾಗ ಬಂದಿದ್ದು ನನಗೆ, ನನ್ನ ಮಗ ಕೃಷ್ಣಪ್ಪ ಜಾತ್ರೆಗೆ ಬಂದಿಲ್ಲ ಅಂತೇಳಿ.
ಹಾಂ ರೀ, ಈ ಪುಗಳಿಗಳಲ್ರಿ ನಿಮ್ಗೆ ಬರ್ತೀನಿ ರೀ.
ಹ್ಮ್, ಹೋಗ್ಬಾ,
ಈ ಕೊರೋನಾ ಗದ್ದಲ್ದಾಗ ಹೋಗಿಲ್ರಿ ನಾ, ಹೋಗ್ತೀನಿ ರೀ, ಹೇಳ್ರಿ.
ಹೋಗಿ ಬಾ ಮೊದಲು, ಅಲ್ಲಿ ಹೋಗಿ ಬಾ, ಎಲ್ಲ ಪರಿಹಾರ ಹಾಕದ ಅಲ್ಲಿ ಹೋಗುವ ಮೊದಲು. ನೀ
ಅಲ್ಲಿ ಏನೋ ಬಿಡಾಕತ್ತಿಲ್ಲತ್ರಿ, ಎಲ್ಲ ಮೈನೆ ಬರ್ತಾಳನ್ರಿ ನಮ್ಮ ಮನೆಗೇನು.
ಎಲ್ಲ ಮಾತಾಡ್ತಾವ ಬರ್ತಾಳ, ನೀ ಹೋಗ್ಬಾ ಮೊದಲು, ನೀ ಹೋಗ್ಬಾ, ಆಮೇಲೆ ಬರ್ತಾಳ ಮಗಡಿಗೆ ಬರ್ತಾಳ, ನೀ ಹೋಗ್ಬಾ, ನೀ ಹೋಗಿ ಆಶೀರ್ವಾದ ತಗೊಂಬ, ಬರ್ತಾಳ ಇಲ್ಲೇ.
ಆಯ್ತು ತೋರಿ ನಾವು.
ಇಷ್ಟರಾಗೆ ನಿಂದ ಒಳ್ಳೆ ದೊಡ್ಡ ಕೆಲಸ ಆಗೋದೈತಿ. ಕೋಟೆ ಅಧಿಪತಿ ಯಾಕೆ ಮೆರಿತೀನಿ, ಅಲ್ಲಂದ್ರ ಬಾಯಾಗ ಬೆಲ್ಲಾಗಿ ಮೆರಿತೀನಿ.
ಹೌದು
ನಿನ್ನ ಮೆರವಣಿಗೆ ನಾಲ್ಕು ಮಂದಿ ನಿಂತು ನೋಡ್ತಾರ, ನಾಲ್ಕು ಮಂದಿ ಕೂತು ನೋಡ್ತಾರ, ನಾಲ್ಕು ಮಂದಿ ಹೊತ್ಕೊಂಡ್ ಹೋಗ್ತಾರ.
ಹೌದು ಹೌದು ಹೌದು.
ಅಂತ ಮೆರವಣಿಗೆ ಆಗೋದೈತಿ ನಿನಗ.
ಏನಾರ
ಅಂಜಬೇಡ,
ಇದೆಲ್ಲ ಯಾವಾಗ ಆಕೈತ್ರಿ?
ಆಗ್ತದ. ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ಆಗ್ತದ. ಬಹಳ ಜಲ್ದಿ ಆಗೋದೈತಿ, ಆದಷ್ಟು ಬೇಗ. ಇದಿಷ್ಟೇ ಇಷ್ಟರಾಗ ಎಲ್ಲ ಆಗ್ತದೆ. ಇನ್ನೊಂದ್ ಸ್ವಲ್ಪ ದಿನದಾಗ ಎಲ್ಲ ಆಗ್ತದ. ನೂರ ಒಂದ್ ರೂಪಾಯಿ ಪರಿಹಾರ ಇಟ್ಟೋಗಿ ಎಲ್ಲ ಆಗ್ತದ. ನೂರ ಒಂದ್ ರೂಪಾಯಿ ಇಟ್ಟೋಗಿ ಎಲ್ಲ ಆಗ್ತದ, ಎಲ್ಲ ಒಳ್ಳೇದಾಗ್ತದ. ನೂರ ಒಂದ್ ರೂಪಾಯಿ ಇಟ್ಟೋಗು, ನೂರ ಒಂದ್ ರೂಪಾಯಿ ಇಟ್ಟೋಗಿ ಎಲ್ಲ ಒಳ್ಳೇದಾಗ್ತದ.
ನಿನ್ನ ಭವಿಷ್ಯ ನಾ ಹೇಳೇನಿ ಈಗ. ದಿನ ಹೊತ್ತೊಂಟ್ರೆ ಯಾವ ಅಡ್ಡಾಡ್ತಿರ್ತಾನ ಅವ್ನು ಹಿಡ್ಕೊಂಡ್ ಬಂದು ಕುಂದ್ರಸೋದು, ಹಿಂಗ್ ಸು ಇದ್ದಿದ್ದು ಇಲ್ಲಾರ್ದು ಒಂದು ಹೇಳೋದು, ನೂರ ಒಂದ್ ರೂಪಾಯಿ ಕೇಳೋದು, ಆ ಗಿಡಿಗೆ ಒಂದ್ ಎರಡು ಎರಡು ಪೀಸ್ ರೊಟ್ಟಿ ಹಾಕೋದು, ಆ ಉಳ್ದಿದ್ ರೊಕ್ಕ ಎಲ್ಲ ನೀ ತಿನ್ನೋದು. ಹೌದಾ ಇಲ್ಲ? ಕರೆ ಇದ್ರೆ ಕರೆನು, ಇಲ್ಲಾಂದ್ರೆ ಇಲ್ಲನು. ಕರೆ ಸುಳ?
ಖರೆ ಐತಿ.
ಹಾ, ಮೊದಲು ನಿನ್ನ ಭವಿಷ್ಯ ನೋಡ್ಕೊ, ಮಂದಿ ಭವಿಷ್ಯ ಏನ್ ಹೇಳ್ತಿ?
ಎಲ್ಲ ಮಂದಿ ನೀವು ಶಾಣೆ ಆದ್ರೆ ನಾವೆಲ್ಲ ಹೋಗು. ಜೀವನದಾಗ ಭಾಳ ತೊಂದರೆಗಳದಾವ, ಹೌದಾ ಇಲ್ಲ?
ಹೌದ್ರಿ, ಭಾಳ. ಹೌದು ಹೌದು.
ಇದಕ್ಕೆಲ್ಲ ಒಂದು ಪರಿಹಾರ ನಾ ಹೇಳ್ತೀನಿ ಬಾ, ನಾ ಹೇಳ್ತೀನಿ ಬಾ.
ಎಲ್ಲಿಗ್ರಿ? ಎಲ್ಲಿಗೆ ಹೋದ್ರಿ? ಬರ್ರಿ ಬರ್ರಿ ಕುಂದ್ರಿ.
ಬಾ ಗಿಣಿ ಬಾ.
ಇವೆಲ್ಲ ಹೇಳಿದ್ ಕರ್ಯಾಕ ಅವ್ರಿ ಗಿಳಿಪುರ ಹೇಳಿದ್ದು. ಏನಾದ್ರ ನಮ್ಮ ಭವಿಷ್ಯ?
ತಮ್ಮ ನಾ ಹೇಳ್ತೀನಿ, ಕರೆದ್ರ ಕರೇನು, ಸುಳ್ಳಿದ್ರ ಸುಳ್ಳನು.
ಹಾಂ ಹಾಂ ರೀ.
ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ ಬರಾಕತ್ತದ.
ಹೌದ್ರಿ.
ಯಾವ್ದಾರು ಹುಡುಗಿ ಪ್ರಪೋಸ್ ಮಾಡಿ ಕಾ ಬಗ ಬಗತ್ ನೀ ಕೂತಿ, ಆದ್ರೆ ನಿನ್ನ ಮುಸುಡಿ ಯಾವ್ದು ಬಿದ್ದಿಲ್ಲ.
ಹಾಂ
ಕರೇನ ಸುಳ್ಳ?
ಹೌದ್ರಿ, ಕರೆ ರೀ.
ನನಗೆ ಗೊತ್ತದಲ್ಲ. ಇಟ್ಟಿದ್ದೀನಿ ಆದ್ರೂ ತಂದೆ ತಾಯಿ ಎಡಕ್ ಮುರು ತಿನ್ನಾಕತ್ತಿ, ಮಾಡಕ್ ಕೆಲಸ ಇಲ್ಲ, ನಿರುದ್ಯೋಗಿ ನಿರುದ್ಯೋಗಿ ನೀ
ಹೌದ್ರಿ. ಏ ನಾ ಏನು ಯೂಸ್ ಮಾಡಿದ್ರಿ ಅಂತ?
ನಿರುದ್ಯೋಗಿ, ಕೆಲಸ ಇಲ್ಲ, ನಿರುದ್ಯೋಗಿ, ಬರೇ ತಲೆ ಅದ್ರಾಗ ಓಡ್ತಿರ್ತದ ನಿಮ್ದು.
ಹಾಂ, ಆಯ್ತು ಆಯ್ತು ಆಯ್ತು. ಇಲ್ಲ ಇಲ್ಲ.
ನಾ ಹೇಳ್ತೀನಿ ಕೇಳು, ಬರೋಬ್ಬರಿ ಎಂಟು ಹುಡುಗಿಯರು ಫೇಸ್ಬುಕ್ ಚಾಟ್ ಮಾಡಿ, ಹೌದೋ ಇಲ್ಲೋ ಹೇಳ್ತೀನಿ ಕೇಳಿ. ಯಾರ್ಯಾರು ಹೇಳಿ.
ಹೌದು ಹೌದು.
ಭಾರತಿ ನಗರ್ ಭಾರತಿ, ನವನಗರ್ ನವ್ಯ, ಶಿವಾಜಿನಗರ್ ಶಿವಾನಿ, ರಾಮನಗರ್ ರಮ್ಯಾ, ಬಸವನಗರ್ ಬಸವ, ಶಕೀಲ್ ನಗರ್ ಶಕೀಲಾ, ಸದಾಶಿವನಗರ್ ಸುಧಾ, ರಾಜರಾಜೇಶ್ವರಿ ನಗರ್ ರಾಜೇಶ್ವರಿ, ಆಜಾದ್ ನಗರ್ ಅಮೀನಾ, ಜಾಮ್ಯಾ ನಗರ್ ಜಾನು.
ಹೌದ್ರಿ. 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 ಹೌದು ಹೌದ್ರಿ. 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 ಇವೆಲ್ಲ ಹ್ಯಾಂಗ ಗೊತ್ತಿರಿ ನಿಮ್ಗೆ?
ನನಗೆಲ್ಲ ಗೊತ್ತದು, ಇನ್ನ ಬೇಕನ್ನ ಹೇಳಿ ತೆಗಿಲಿಲ್ಲ ಇಷ್ಟ ಸಾಕು.
ಏ ಸಾಕು ಸಾಕ್ರಿ, ಇಷ್ಟೇ ಸಾಕ್ರಿ.
ಕರೆದ್ರ ಕರೇನು, ಸುಳ್ಳಿದ್ರ ಸುಳ್ಳನು.
ಏ ಕರೆ ಐತ್ರಿ, ನೀವು ಹೇಳೋದು ಫುಲ್ ಕರೆ ಐತ್ರಿ. ಅದ್ರಾಗ ಒಂದು ಯಾವ್ದಾರು ನೋಡ್ರಿ ನಮಗೆ.
ಅದ್ರಾಗ ಯಾವ್ದು ಬೀಳಲ್ಲ ನಿನಗ, ಯಾಕಂದ್ರೆ ಆಲ್ರೆಡಿ ಅವೆಲ್ಲ ಸೇಲ್ ಆಗ್ಯಾವ. ಒಂದ್ ತಿಳ್ಕೊ ತಲ್ಯಾಗ ನೀ.
ಆಯ್ತು ಆಯ್ತು.
ಹ್ಮ್ ಟ್ರೈ ಬೇಡಕ್ ಹೋಗ್ಬೇಡ, ಯಾಕಂದ್ರೆ ಯಾವ್ದು ಬಿಡಂಗಿಲ್ಲ.
ಈಗ ಮುಂದೆ ಟ್ರೈ ಮಾಡೋದ್ರ ಐತಿಲ್ರಿ ನಮ್ಗೆ.
ಸ್ಪೆಷಲ್ ಯಾವ್ದು ಟ್ರೈ ಮಾಡು, ಚಲೋ ಆಗ್ತದ, ಒಳ್ಳೇದಾಗ್ತದ.
ಆಯ್ತು ಬಿಟ್ಟು ಮಾಡ್ಬರ್ರಿ.
ಹ್ಮ್ ಕರೆಕ್ಟ್. ನೂರ ಒಂದ್ ರೂಪಾಯಿ ಇಡು, ಹೋಗ್ಬಾ, ಎಲ್ಲ ಒಳ್ಳೇದಾಗ್ತದ. ಹ್ಮ್
ಎದಕ್ಕೆ ಕೊಡ್ಬೇಕ್ರಿ ನೂರು ರೂಪಾಯಿ ನಿಮಗೆ? ನಾ ನನ್ನ ಸಮಸ್ಯೆನೇ ಪರಿಹಾರ ಆಗಿಲ್ಲ, ನೂರು ರೂಪಾಯಿ ನಿಮ್ಗೆ ಎದಕ್ಕೆ ಕೊಡ್ಬೇಕು? ಒಂದು ಯಾವ್ದಾರ ಟಿಕೆಟ್ಸ್ ಕೊಡ್ರಿ, ನಾವು ನಿಮ್ಗೆ ಕೊಡ್ತೇವೆ. ನೂರ ಯಾಕೆ ದೋನ್ಸಿ ತಗೋರಿ ನೀವು. ಅದ ನಿಮ್ಮ ಮತ್ತೆ ಯಾವ ಅಂತವು ಇದ್ರೆ ಹೇಳ್ರಿ, ನೂರ ಯಾಕೆ ನಾನು ದೋನ್ಸಿ ಕೊಡ್ತೀನಿ.
ಏ ಸಮ ಸಮಸ್ಯೆ ಅಷ್ಟೇ ಹೇಳೋಣ.
ಸಮಸ್ಯೆ ಪರಿಹಾರ ಮಾಡ್ತೀನಿ ಕರ್ಕೊಂಡ್ ಬಂದಿಲ್ಲ ಹೊರಗಿನಂತ. ನಂದು ಸಮಸ್ಯೆ ಪರಿಹಾರ ಮಾಡಿ ನನಗೆ ಅಷ್ಟೇ. ಹ್ಯಾಂಗಾರ ಮಾಡಿ ನನಗೆ ಒಂದು ಟಿಕೆಟ್ಸ್ ಕೊಡ್ರಿ ನೀವು.
ಏನೇ ನಿನ್ ಮುಸುಡಿ ನೋಡ್ಕೊಲಿ, ಕನ್ನಡ ನಿನ್ ಮುಸುಡಿ ನೋಡ್ಕೊಂಡೇನ?
ಏನಾಗ್ಯದ ನನ್ನ ಮುಸುಡಿಗೆ? ಏನಾಗ್ಯದ ಮುಸುಡಿಗೆ? ಎಲ್ಲರೂ ಸಾಧಕ ಸ್ಮಾರ್ಟ್ ಇರ್ಬೇಕನ? ಹ್ಯಾಂಗ್ರಿ, ಹ್ಯಾಂಗ್ ಮಾತಾಡ್ತೀರಿ ನೀವು?
ಈಗ ಒಂದ್ ರೂಪಾಯಿ ಕೊಡಮ್ಮ ಇಲ್ಲಿ.
ಕೊಡೋದಿಲ್ರಿ ನಮಗೆ ಸಮಸ್ಯೆ ಪರಿಹಾರ ಆಗ್ಬೇಕಂದ್ರೆ ಕೊಡೋರು ನಾವು.
ಆಯ್ತು, ಕೊಡ್ಬೇಡ ಹೋಗು.
ಏ ನಾ ಯಾಕೆ ಹೋಗ್ಬೇಕ್ರಿ? ನಾನು ಕರ್ಕೊಂಬಂದು ಹೊರಗಿಂತ ನನಗೆ ಪರಿಹಾರ ಬೇಕು ಅದಕ್ಕೆ. ಆ ಸಮಸ್ಯೆ ಪರಿಹಾರ ಹೋಗ್ಮಟ್ಟ ನಾನು ಹೋಗಂಗಿಲ್ಲ, ಇಲ್ಲೇ ಕುಂದಿರ್ತೀನ. ನನಗೆ ಬೇಕು ಇವತ್ತು ಪರಿಹಾರ, ಅದಕ್ಕೆ ಹೋಗಂಗಿಲ್ಲ ಇಲ್ಲಿ. ಪರಿಹಾರ ಬೇಕು ನನಗೆ ಇವತ್ತು.
ಇಲ್ಲ ರೊಕ್ಕ ಕೊಡ್ಬೇಡ ಹೋಗು.
ಏ ನಾ ಎಲ್ಲಿ ಹೋಗಂಗಿಲ್ಲ, ನನಗೆ ಪರಿಹಾರ ಬೇಕು. ನನಗೆ ಯಾಕೆ ಕರ್ಕೊಂಬಂದಿ? ನಾ ಹೊಂಟಿದ್ದೆ ಕೆಲ್ಸಕ್ಕೆ, ಕೆಲಸ ವೇಸ್ಟ್ ಆಯ್ತು, ಇಲ್ಲಿ ಕುಂತಿದ್ದು ಟೈಮ್ ವೇಸ್ಟ್ ಆಯ್ತು. ಈಗ ಬೇಕಾದ್ರೆ ನನಗೆ ಏನು ಹೇಳ್ತಿ ಗೊತ್ತಿಲ್ಲ, ಪರಿಹಾರ ಬೇಕಷ್ಟೇ, ಹುಡುಗಿ ಬೇಕಷ್ಟೇ ನಮಗೆ ಇಲ್ಲಿ.
ಈಗೇನು ಹುಡುಗಿ ತಂದ್ಕೊಳ್ಳಿ ನಿನಗೆ?
ಹೋಗು
ನನ್ನ ಸಮಸ್ಯೆ ಏನೈತಿ ಅದನ್ನ ಬಗೆಹರಿಸಿ ಕರ್ಕೊಂಡ್ ಬಂದಿನಿ. ನನಗೆ ಪರಿಹಾರ ಬೇಕಾದ ಅಷ್ಟೇ, ಮತ್ತೇನು ಮಾತಾಡಂಗಿಲ್ಲ. ನನಗೆ ಬೇಗ ಸದ್ ಪರಿಹಾರ.
ಹೋಗೋ ಶಾಣೆ ಹೋಗು.
ಏ ನಾವು ಹೋಗಂಗಿಲ್ಲ, ಹಂಗೆಲ್ಲ ಹೋಗಂಗಿಲ್ಲ. ನನಗೆ ಬೇಕಾದ್ರೆ ಬೇಕು ಪರಿಹಾರ ಅಷ್ಟೇ.
ಏ ಎದ್ದೋಗಲೇ.
ಏಯ್
ಎಂಟು ಮರ್ಡರ್ ಮಾಡೀನಿ, ಎಂಟನ.
ಹದಿನಾರು ಮಾಡ್ರಿ ಮಾಡಿ ಹದಿನಾರು ಮಾಡ್ರನ ಹುಡುಗಿಯರಿಗೆ ಅಂಟೇರ್ ಸದ್ದು ಮಾಡಿ ಕೊಡು ನನಗೆ ಸದ್ದಷ್ಟೇ, ಮತ್ತೇನಿಲ್ಲ. ಎಲ್ಲಿ ಹೋಗಂಗಿಲ್ಲ.
ನನಗೆ ಮಾಮ ತಿಳ್ಕೊಂಡೆ ಏನ?
ಮಾಮ ಇದ್ರೆ ಏನು ಮತ್ತೆ ಫಸ್ಟ್ ನಿಮ್ಮ ಸಮಸ್ಯೆ ಬಗೆಹರಿಸಿ ಕರ್ಸೀರಿ ನನಗೆ ಸಮಸ್ಯೆ ಬಗೆಹರಿಸ ಅಷ್ಟೇ, ನಾನು ಮತ್ತೇನಿಲ್ಲ.
ಹೋಗಲೇ ಹೊಡ್ಸೋತಿ.
ಇಲ್ಲಿಗೆ ನಿಮ್ಮ ಗಿಳಿಯರು ಕೂಡ ಅಷ್ಟೇ ನನಗೆ.
ಎಲೆ ಗಿಣಿ ಗಂಡ ಐತಲೆ.
ಏ ನಮಗೆ ನಡೀತಾಡ್ರಲ್ಲ, ನಡೀತದ ನಮಗೆ.
ಯಪ್ಪ, ನನ್ ಗಿಳಿ ಯಾರು ಹೋಯ್ತು? ನನ್ ಗಿಳಿ ಯಾರು ಹೋಯ್ತು?
ಗಿಳಿ ಯಾರು ನೀ ಇದಾರೆ ಗಿಳಿ ಮಾಲಕ.
ಬಿಟ್ರೆ ನನ್ನೇ ರೇಪ್ ಮಾಡಂಗದಾನಲ್ಲಪ್ಪ ಬೋಸಡಿಕೆ ಇವ. ಅಣ್ಣ ಬಿಟ್ಬೇಡ ಅಣ್ಣ, ಅಣ್ಣ ನಾನು ಬಿಟ್ಬಿಡಣ.
ಮತ್ ನನಗೆ ಯಾಕೆ ಕರ್ಕೊಂಬಂದಿ? ಸಮಸ್ಯೆ ಬಗೆಹರಿಸಿ ಕರ್ಕೊಂಬಂದಿಲ್ಲ, ಅದು ಬಗೆಹರಿಸ್ಬೇಕಿಲ್ಲ.
ಅಣ್ಣ ತಪ್ಪ ಅಣ್ಣ ತಪ್ಪಾಗಿ ಅಣ್ಣ ತಪ್ಪಾಗಿ ಬಿಟ್ಬಿಡೋಣ ಅಣ್ಣ. ಇನ್ ಜೀವನದಾಗ ಗಿಣಿ ಶಾಸ್ತ್ರ ಹೇಳಂಗಿಲ್ಲ ಅಣ್ಣ.
ನಡೆ ಗಿಳಿ ಶಾಸ್ತ್ರ ನಡೆ, ಗದ್ದೆ ಗಿದ್ದೆ ಎಲ್ಲ ತೊಗೊಂಡ್ ನಡೀನಿ ನಡಿ ನಡಿ ಎಲ್ಲ.
ಅಣ್ಣ, ಅದು ಕಿಲೋಗಟ್ಲೆ ಹಾಕ್ತೀನಿ ಬಿಡೋಣ, ಎರಡು ಕಿಲೋ ಹಾಕದ.
ಆಮೇಲೆ ನಿನ್ ಜೀವನ ನೀ ಗಿಣಿ ಶಾಸ್ತ್ರ ಮಾಡ್ಬಾರ್ದು. ಏನ್ ಹೇಳ್ತೀನಿ, ನನಗೆ ಮಾಡ್ದಂಗೆ ಯಾರ್ಯಾರು ಮೋಸ ಮಾಡಕ್ ಹೋದಿ ನಿನಗೆ ಮೋಸ ಆಕೈತೆ. ಏನ್ ಹೇಳ್ತೀನಿ, ನಾ ಇಲ್ಲಿ ಬರ್ತಾನೆ ಇರ್ಬಾರ್ದು, ಎಲ್ಲ ಹೋಗಿರ್ಬೇಕು ಹೇಳ್ತೀನಿ.
ಯಪ್ಪ, ನನ್ನ ಗಿಣಿ ಗಿಣಿ ಎಲ್ಲಿ ನೀನು? ಎಲ್ಲೋಯ್ತು ನನ್ನ ಗಿಣಿ? ಅಯ್ಯೋ, ನನ್ನ ಗಿಣಿ ಎಲ್ಲಿ ಹೋಯ್ತು? ಏ ಗಿಣಿ ಬಾ ತಳಗ, ಬಾ ತಳಗ, ಬಾ ತಳಗ.
ಬಿಟ್ರೆ ಹರಿದು ಅಕ್ಷಿ ಬಗಲ ಮಾಡ್ತಿದ್ರಲ್ಲ ಮರ ನಾನು.
ಅಕ್ಕ ಅಕ್ಕ ಒಂದೊಂದ್ಸಲ ಅಕ್ಕ ಕುಂದ್ರ ನೀ. ಒಂದೊಂದ್ಸಲ ಯಾವ್ದಾರ ಗಿರಾಕಿ ನೋಡ್ತೀನಿ. ನಂಗೆ ಓಡೋದ್ರೆ ಏನ್ ಮಾಡ? ನಿಂದ ಅಗಸಿ ಬಾಗ್ಲಾಗುತ್ತಡಿ, ನಂದು ಅಗಸಿ ಬಾಗ್ಲಾಕೈತಲ್ಲಿ. ತಮ್ಮ, ನಿನ್ ಮುಖದಾಗ ಭಾಳ ತೊಂದರೆಗಳು ಕಾಣಕತ್ತಾವ.
ನನಗೂ ನಿನ್ನ ಮುಖದಾಗ ಭಾಳ ಹತಾಶೆಗಳು ಕಾಣತ್ತಾವ. ಈಗ ಕೈ ಬಿಡ್ತೀಯ, ನಿನ್ನ ಭವಿಷ್ಯ ನಾ ಹೇಳೆ.
ಒಳ್ಳೇದಾಗ್ಲಿ. ಇವ ಮೊದಲು ನನ್ನ ಕಡೆ ಬಂದು ಹೋಗಿ ಕಾಣ್ತದ ಗಿರಾಕಿ, ಅದಕ್ಕಾಗಿ ಮಾತಾಡ ನೀವು. ನೋಡ್ಕೊಳ್ಳಿ, ಮತ್ತೆ ಯಾರು ಬರ್ತಾರ ನೋಡಿ.
ಬರ್ರಿ, ಇಲ್ಲಿ ಗಿಣಿ ಶಾಸ್ತ್ರ ಹೇಳ್ತಾವ ನೋಡ್ರಿ ಏನ್ರಿ ನೀವು?
ಹಾಂ, ನಾನೇ ರೀ. ಏನ್ರಿ ಐತನ್ರಿ?
ಓ ಬರ್ರಿ, ಕೆಲಸ ನಿಮ್ಮ ಕಡೆ ಎಲ್ಲ ಕಡೆ ಬರ್ರಿ. ಸಾರಿ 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 ಸರ್, ಭಾಳ ಹಂಗಲ್ಲ.
ನಾ ಆಗಳೇ ಗಿರಾಕಿ ಹತ್ರ ರೊಕ್ಕ ಆಮೇಲೆ ಇಸ್ಕೊಬೋತ್ ವೆಯ್ಟ್ ಮಾಡಿ ಸೋತೀನಿ. ಈ ಸಲ ರೊಕ್ಕ ಮೊದ್ಲು ಇಸ್ಕೊಂಡ್ ಗೆದ್ದು ಬಿಡ್ತೀನಿ. ಮೊದಲೇ ರೊಕ್ಕ ಇಸ್ಕೋತೀನಿ ನಾನು. ಹಾಂ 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 ಇಸ್ಕೋ.
ಓ ಏನಾಯ್ತ್ರಿ ಏನಾಯ್ತ್ರಿ? ಹೋ
ಹಾಂ, ಏನಿಲ್ಲ, ದಕ್ಷಿಣ ಇಡ್ರಿ ನೀವು, ದಕ್ಷಿಣ ಇಡ್ರಿ.
ದರ್ಶನ ಫಸ್ಟ್ ಇಡುದೇನ್ರಿ?
ಹಾಂ, ಫಸ್ಟಿಗೆ ದಕ್ಷಿಣ ಇಡ್ರಿ, ಹೇಳ್ತೇನೆ.
ಎಷ್ಟು ರೀ?
ನಿಮ್ಮ ಭಕ್ತಿ ಐತೈತಿಲ್ರಿ. ಗಿಣಿ ಬಾ, ಹೊರಗೆ ಬಾ.
ಏನು ಹೇಳತ್ತದ್ರಿ?
ಸಮಸ್ಯೆ ಐತ್ರಿ, ಒಂದ್ ಸಮಸ್ಯೆ ಐತಿ.
ಎಲ್ಲೈತಿ?
ನೀವು ನಿಮ್ಮ ಹೆಂಡತಿ ಪ್ರೆಗ್ನೆಂಟ್ ಆಗ್ಯಾಳ, ಅದಕ್ಕೆ ನೀವು ಕಾರಣ ಅಲ್ಲ.
ಹಾಂ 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 ಹೌದನು? ನಾ ಎದಕ್ಕೆ ಬಂದಿ ಗೊತ್ತೇನಿಲ್ಲ?
ಎದಕ್ ಬಂದಿರಿ?
ಹೋದ ಸಲ ಅವ್ನು ಬಂದಿದ್ದೆ ಗೊತ್ತಾನ, ನನ್ನ ಹೆಂಡ್ತಿ ಓಡಾಗಳ ತಂದ ಕೇಸಿ.
ಹಾಂ ರೀ.
ನನ್ನ ಹೆಂಡ್ತಿ ಇನ್ನೂ ಸಿಕ್ಕಿಲ್ಲ, ಈಗ ಪ್ರೆಗ್ನೆಂಟ್. ತಮ್ಮ ತಮ್ಮ ನನ್ನ ರೂಪಾಯಿ ತಮ್ಮ ತಮ್ಮ ಎಟ್ಟು ಎಟ್ಟು ಸುಳ್ಳು ಹೇಳಿ ಎಟ್ಟು ಮನೆ ಮುಡ್ದಿ ನೀನು, ಇನ್ನ ನನ್ನ ಹೆಂಡತಿ ಸಿಕ್ಕಿಲ್ಲ. ತೊಂಬ ಕೊಡಪ್ಪ ಈ ಗಿಣಿ ಗಿಣಿ ಸುಳ್ಳು ಹೇಳ್ತ. ಅರೆ ಏ ಗಿಳಿ ಸಾಕ್ತಿ ಎಲ್ಲ ಸಾಕ್ತಿ.
ಅಣ್ಣ, ಗಿಡಿ ಗಿಡಿಗೆ ಏನು ಮಾಡ್ಬೇಡ, ಗಿಡಿ ಗಿಡಿಗೆ ಏನು ಮಾಡ್ಬೇಡ. ನಾನು ಗಿಡಿ ಗಿಡಿ ಇದ್ರೆ
ಏ ಗಿಳಿ ಸುಳ್ಳು ತಗೊಂಬರ್ಕೆ.
ಗಿಡಿ ಆರು ಗಿಡಿ ಆರು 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 ಓಡು ಓಡು ಓಡು.
ಏ ಗಿಳಿ ಬಾಬು ಕಣ ತಂದಾನೆ ಹೇಳ್ತಿ ಓಡಾಗ ಸಿಕ್ಕಿಲ್ಲ ನನಗೆ ಸಿಕ್ಕಿಲ್ಲ ಮಗ ನನಗೆ ಹೇಳ್ತಾನೆ ಹೊಟ್ಲೆಗ ನಿನ್ನಿಂದಾಗಿಲ್ಲ. ಇದು ಎಲ್ಲಿಂದ ಬರ್ತಾನ ಸುಳ್ಳು ಸುಳ್ಳು ಇಂಥ ಮಾಡಕ್ಕೆ ಯಾಕೆ ಮನಿ.
ಏ ನೀನಾ? ನೀ ಯಾಕೆ ಹೋಯ್ಲಿ?
ಅಣ್ಣ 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 ಊಟ ಮಾಡಿ ಮೂರು ದಿನ ಆಯ್ತು, ಸ್ವಲ್ಪ ರೈಸ್ ತಂದು ಕೊಡೋಣ ಸಾಕು.
ಯಾಕೆ ಬರ್ತಲ್ಲ ನಮ್ಮ ಹತ್ರ ಹೋಟೆಲ್ ಎಲ್ಲ ಹಾಳು ಮಾಡಾಕ?
ರೈಸ್ ಅಷ್ಟೇನು ರೈಸ ಏನು ಊಟ ಮಾಡಿ
ತರ್ತೀರ ತೋ ತೋ ತಿನ್ಬಿಡೋಣ ಹೋಗು.
ಅಣ್ಣ, ಸ್ವಲ್ಪ ಹಿಂಡಿ ಹಾಕೋಣ, ಸ್ವಲ್ಪ ಹಿಂಡಿ.
ಏನು
ಹಾಂ ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿ ಅಣ್ಣ, ಒಂದೇ ಅಣ್ಣ, ಒಂದೇ ಉಪ್ಪಿನಕಾಯಿ ಅಣ್ಣ.
ಏನ್ ಬಾಚಿ ಅದಾವ ನಿಮ್ಗೆ?
ಸ್ವಲ್ಪ ಕಾಳು ಪಲ್ಯ ಐತೆ ಅಣ್ಣ, ಸ್ವಲ್ಪ ಕಾಳು ಪಲ್ಯ. ಅಣ್ಣ ಇದೊಂದು ಐತಲ್ಲ, ಇದೊಂದು ಹಾಕಿ ಇನ್ನೊಂದು ಐತಲ್ಲ, ಇಲ್ಲ ಹಾಕಿ ತಂದಿರ ಹಾಕಿ. ಅಣ್ಣ ಸ್ವಲ್ಪ ಬಾಯ್ಲಿ
ಏನೋ
ಅಣ್ಣ, ನಾಲ್ಕು ಥರ ಪಲ್ಯ ಹಾಕಿ ಒಂದು ಕಡೆಗೆ ರೊಟ್ಟಿ ಕೊಟ್ಬಿಡೋಣ.
ಏನಪ್ಪ ಹೋಟೆಲ್ ಸ್ವಚ್ಛ ಮಾಡ್ತೇನೋ
ಒಂದು ರೊಟ್ಟಿ ಸಾಕಣ್ಣ, ಕಡೆಗೆ ರೊಟ್ಟಿ.
ತೋ
ಒಂದು ಚಪಾತಿ ಅಂತ ನೋಡೋಣ, ಪುಣ್ಯ ಚಪಾತಿ ಚಪಾತಿ ಅಣ್ಣ, ಚಪಾತಿ ಚಪಾತಿ
ಏನ್ ರೊಟ್ಟಿ ಕೊಟ್ಟಿನಲ್ಲ ಮತ್ತೆ ಚಪಾತಿ ಹೇಳಿ.
ಅಣ್ಣ. ಇನ್ನೊಂದು ಅಣ್ಣ ಸ್ವೀಟ್ ಏನಾರ ಕೊಟ್ಬಿಡೋಣ, ಜಾಮೂನ್, ಗುಲಾಬ್ ಜಾಮೂನ್ ಅಣ್ಣ, ರಸಗುಲ್ಲ.
ಜಾಮೂನ್ ಇಲ್ಲ ರಸಗುಲ್ಲ ಕೊಲ್ಲೇನ? ಏಯ್ ಇರ್ಲಿ, ಹೊಟ್ಟೆ ಹಸ್ದೈತೆ, ಊಟ ಊಟ ಹಾಕಿದ್ರೆ ನಾಟಕ ಮಾಡ್ತೇನು? ಏನ ಅಂತಾರಲ್ಲ, ಇರಾಕ್ ಮನಿ ಕೊಟ್ರ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.